ಬಂಗಾರದ ಗೊಂಬೆಯೇ ಮಾತನಾಡೆ, ಬಂಗಾರದ ಗೊಂಬೆಯೇ ಮಾತನಾಡೆ, ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು, ಬಂಗಾರದ ಗೊಂಬೆಯೇ ಮಾತನಾಡೆ. ಬಂಗಾರದ ಕೋಗಿಲೆ ನನ್ನ ಕಂಡು, ಬಂಗಾರದ ಕೋಗಿಲೆ ನನ್ನ ಕಂಡು, ಸಂಗಾತಿ ಎಂದಾಗ ಭೂಮಿ ಸ್ವರ್ಗವಾಯಿತು, ಬಂಗಾರದ ಕೋಗಿಲೆ ನನ್ನ ಕಂಡು. ಕವಿಯಂತೆ ನಿನ್ನಂದ ಸವಿಯಾದ ಮಾತಿಂದ ಹೊಸದಾದ ಆನಂದ ನಾ ಕಂಡೆನು. ಕವಿಯಂತೆ ನಿನ್ನಂದ ಸವಿಯಾದ ಮಾತಿಂದ ಹೊಸದಾದ ಆನಂದ ನಾ ಕಂಡೆನು. ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಿಂದ, ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಂದ, ನುಡಿಸಲು ನಾನಿಂದು ಕವಿಯಾದೆನು. ಬಂಗಾರದ ಗೊಂಬೆಯೇ ಮಾತನಾಡೆ, ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು, ಬಂಗಾರದ ಕೋಗಿಲೆ ನನ್ನ ಕಂಡು, ಸಂಗಾತಿ ಎಂದಾಗ ಭುವಿ ಸ್ವರ್ಗವಾಯಿತು, ಬಂಗಾರದ ಕೋಗಿಲೆ ನನ್ನ ಕಂಡು. ಜೊತೆಯಾಗಿ ನಡೆದಾಗ ಹಿತವಾಗಿ ತೇಯಾಗ ಅನುರಾಗ ಹೊಸರಾಗ ಕೇಳೆಂದಿತು. ಜೊತೆಯಾಗಿ ನಡೆದಾಗ ಹಿತವಾಗಿ ತೇಯಾಗ ಅನುರಾಗ ಹೊಸರಾಗ ಕೇಳೆಂದಿತು. ಕಲ್ಲಿನ ವೀಣೆ ನುಡಿಸೋ ಜಾಣ್ಮೆಯ, ಕಲ್ಲಿನ ವೀಣೆಯ ನುಡಿಸೋ ಜಾಣ್ಮೆಯ, ಕಾಣಲು ನಿನ್ನಲ್ಲಿ ಮನಸೋತಿತು. ಬಂಗಾರದ ಕೋಗಿಲೆ ನನ್ನ ಕಂಡು, ಸಂಗಾತಿ ಎಂದಾಗ ಭುವಿ ಸ್ವರ್ಗವಾಯಿತು, ಬಂಗಾರದ ಗೊಂಬೆಯೇ ಮಾತನಾಡೆ, ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು, ಬಂಗಾರದ ಗೊಂಬೆಯೇ ಮಾತನಾಡೆ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮೊಗನ ಸೇಡು ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲರೂ ಕಮೆಂಟ್ ಮಾಡಿರಿ. 1980ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾದಲ್ಲಿ ಮಂಜುಳಾ ಮತ್ತು ಶಂಕರ್ನಾಗ್ ಅಭಿನಯಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸೊಗಸಾದ ಹಾಡು ಅಂತಲೇ ಹೇಳ್ಬೋದು. ಇದರಲ್ಲಿ ಪ್ರತಿಯೊಂದು ಹಾಡುಗಳು ಸೊಗಸಾಗಿದ್ದವು. ಪ್ರತಿಯೊಂದು ಹಾಡನ್ನು ನಾನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಶಂಕರ್ನಾಗ್ ಮಂಜುಳಾ ಜೋಡಿ ಜನಪ್ರಿಯ ಜೋಡಿ, ಯಾರಿಗೆಲ್ಲ ಇಷ್ಟ ಅಂತ ಕೂಡ ಹೇಳ್ರಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.